ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಎಸ್, ಬರಬೇಕಾದ್ರೆ ಶಾಪಿಂಗ್ ಕಾಂಪ್ಲೆಕ್ಸ್ ಸ್ಟ್ರೀಟ್ ಹತ್ರ ಪಾನಿಪುರಿ ತೊಗೊಂಡು ಮನೆಗೆ ಬಂದು ತಿಂದು ಈಗ ಸ್ವಲ್ಪ ಬಟ್ಟೆ ವಾಶ್ಗೆ ಹಾಕಿದ್ದೆ, ಅದು ಒಣಗಾಕಬೇಕು. ನಿನ್ನೆ ಮಳೆ ಅಂತ ಒಣಗಾಕೋಕ್ಕಾಗಿಲ್ಲ. ಸೊ ಇವತ್ತು ಒಣಗಾಕಿ ಪಾತ್ರೆಗಳಿದ್ದಾವೆ, ಅದನ್ನು ತೊಳೆದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು. ಎಂಟು ಮುಕ್ಕಾಲಿಗೆ ಹೋಗ್ತೀವಿ ದೇವಸ್ಥಾನಕ್ಕೆ, ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ, ಮಹಾಮಂಗಳಾರತಿ ಟೈಮ್ಗೆ. ಸೊ ಅಷ್ಟರಲ್ಲೆಲ್ಲ ಕೆಲಸ ಮುಗಿಸ್ಕೊಂಬಿಡ್ತೀನಿ. ಆಮೇಲೆ ಬಂದು ನನ್ನ ಮಗಳಿಗೆ ಹೋಮ್ವರ್ಕ್ ಮಾಡಿಸಿ ಆಮೇಲೆ ಊಟ ತಿಂದು ಮಲಗೋದು. ಸೊ ಈಗ ಟೈಮ್ ಎಂಟು ಗಂಟೆ, ಎಂಟು ಮುಕ್ಕಾಲು ಮನೆ ಬಿಡಬೇಕು. ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ಕೋಬೇಕು. ಕೆಲಸ ಮಾಡ್ತಾ ಮಾಡ್ತಾ ಸಿಗ್ತೀನಿ ಗೈಸ್.
ಎಸ್, ವಾಷಿಂಗ್ ಮಿಷಿನಲ್ಲಿ ಬಟ್ಟೆಗಳನ್ನ ಒಣಗಾಕೋಕ್ಕೆ ಅಂತ ಎತ್ಕೊಳ್ತಾ ಇದ್ದೀನಿ. ಈ ಕಂಬಳಿ, ಬೆಡ್ಶೀಟ್ಗಳು ಇದೆಲ್ಲ ಆಚೆಗಡೆ ಮಡ್ಚ್ಕೊಳಕ್ಕೋದ್ರೆ ಎಲ್ಲ ನೆಲಕ್ಕೆಲ್ಲ ತಾಗುತ್ತೆ, ಅದಕ್ಕೆಲ್ಲ ಮಡ್ಚ್ಕೊತಾ ಇದ್ದೀನಿ ಮನೆ ಒಳಗಡೆನೆ. ಸೊ ಬೇಗ ಬೇಗ ಎಲ್ಲ ಎತ್ತಾಕ್ಕೊಂಡು, ನನ್ನ ಸ್ಮೆಲ್ ಬಂದುಬಿಡುತ್ತೆ. ಸ್ವಲ್ಪ ಮಳೆ ನಿಂತಿತ್ತು ಅಂತೇಳಿ ಒಣಗಾಕೋಕ್ಕೆ ಅಂತ ಎಲ್ಲ ಎತ್ಕೊಳ್ತಾ ಇದ್ದೀನಿ. ಇವತ್ತು ಕಡಿಮೆನೇ ಬಟ್ಟೆ ಹಾಕಿದ್ದೆ ಗೈಸ್ ವಾಷಿಂಗಿಗೆ. ಇವತ್ತಂದರೆ ನೆನ್ನೆನೇ ಹಾಕಿದ್ದೆ, ಅದು ಒಣಗಾಕಿರಲಿಲ್ಲ. ಈಗ ಬಟ್ಟೆ ಒಣಗಾಕೊಳ್ತಾ ಇದ್ದೀನಿ. ಮನೆ ಹತ್ರ ಸಣ್ಣ ಪ್ಯಾಸೇಜ್ ಥರ ಕೊಟ್ಟಿದ್ದಾರೆ ಬಟ್ಟೆ ಒಣಗಾಕೊಳ್ಳೋದಕ್ಕೆ, ಅದರಲ್ಲಿ ಹಾಕ್ಕೊಳ್ತಾ ಇದ್ದೀವಿ. ಸೊ ಎರಡು ಮನೆಯವರು ಇಲ್ಲೇ ಹಾಕ್ಕೋಬೇಕು. ಸೊ ಬೇಗ ಬೇಗ ಬಟ್ಟೆ ಒಣಗಾಕೊಂಡು ಮಿಕ್ಕಿದ ಕೆಲಸ ಮುಗಿಸ್ಕೊಂಡು ಟೆಂಪಲ್ಗೆ ಹೋಗಬೇಕು. ಸೊ ಹಂಗಾಗಿ ಮುಗಿಸ್ಕೊಳ್ತಾ ಇದ್ದೀನಿ. ಕೆಲಸದಿಂದನೇ ಹೋಗಿ ಬರಬೇಕಾದ್ರೆ ಹೋಗಿ ಬರೋಣ ಅಂದ್ಕೊಂಡೆ. ನಮ್ಮಮ್ಮವ್ರು ಲೇಟ್ ಆಗುತ್ತೆ ಬಂದ್ಬಿಡು ಮನೆಗೆ, ಆಮೇಲೆ ಹೋಗೋಣ ಅಂತ ಹೇಳಿದ್ರು. ಸೊ ಹಂಗಾಗಿ ರಿಟರ್ನ್ ಮನೆಗೆ ಬಂದು ಕೆಲಸಗಳು ಮುಗಿಸ್ಕೊಂಡು ಹೋಗ್ತಾಯಿದ್ದೀನಿ.
ಎಸ್ ಗೈಸ್, ವಾಷಿಂಗ್ ಮಿಷಿನ್ ಬಟ್ಟೆ ಎಲ್ಲ ಖಾಲಿಯಾಗಿದೆ. ಈಗ ಪಾತ್ರೆ ತೊಳೆಯುವ ಸಮಯ. ನಮ್ಮ ಮಗಳು ನಿದ್ದೆ ಮಾಡ್ತಾಯಿದೆ. ಅಡುಗೆ ಮನೆ ಹಂಗೆ ಒಂದು ಲುಕ್ ಹಾಕ್ತೀನಿ ನೋಡಿ ಗೈಸ್, ಹೆಂಗೈತೆ ಅಂತ. ಇದು ಚಿಕನ್ದು ನೆನ್ನೆದು ಬೆಳಿಗ್ಗೆ ಸ್ನಾನ ಮಾಡೋಕ್ಕೆ ಮುಂಚೆ ತೊಳೆದಿಟ್ಟಿದ್ದೀನಿ. ಈಗ ಇನ್ನೊಂದು ಸತಿ ನೀಟಾಗಿ ಉಜ್ಜಿ ಎತ್ತಿಟ್ಕೋಬೇಕು. ಇದೆಲ್ಲ ಬಿಟ್ಟರೆ ವೆಜ್ಜದ್ದು ಚಿಕನ್ದು ಏನಿತ್ತು ಅದು ನೆನ್ನೆದು ಅದೆಲ್ಲ ಬೆಳಗ್ಗೆ ತೊಳೆದಿಟ್ಟು ಹೋಗಿರೋದು, ಇನ್ನೊಂದು ಸತಿ ಈಗ ತೊಳ್ಕೊಬೇಕು. ಈ ಕಡೆ ನೋಡಿ, ಪಾನಿಪುರಿ ತಿಂದಿರೋ ಕತೆ ಹಿಂಗಿದೆ. ಎಲ್ಲ ಕ್ಲೀನ್ ಮಾಡಿಕೊಂಡು ದೇವಸ್ಥಾನಕ್ಕೆ ಹೊರಡೋದು ಗೈಸ್. ಬನ್ನಿ ಕ್ಲೀನ್ ಮಾಡ್ಕೊಳ್ಳೋಣ. ಪಾನಿ ಮಿಕ್ಕಿದೆ ಗೈಸ್, ಒಂಚೂರು ಕುಡ್ಕೊತೀನಿ, ಇನ್ನು ಮಿಕ್ಕಿದ್ದು ಚೆಲ್ತೀನಿ. ಸಿಕ್ಕಾಪಟ್ಟೆ ಖಾರ ಇದೆ, ಕಿವಿಲೆಲ್ಲ ಗಾಳಿ ಹೋಯ್ತೈತೆ, ಬಿಸಿ ಗಾಳಿ.
ನಮ್ಮ ಪರಿಸ್ಥಿತಿ ಹೆಂಗಂದರೆ ತೊಳಿಬೇಕು ತೊಳಿಬೇಕು, ಟೆನ್ ಟೈಮ್ಸ್ ತೊಳಿಬೇಕು ಅಂತ ಆ್ಯಡ್ ಬರುತ್ತಲ್ಲ ಹಾಗೆ ದಿನಾ ತೊಳಿಬೇಕು. ಬೆಳಗ್ಗೆ ತೊಳಿಬೇಕು, ಮಧ್ಯಾಹ್ನ ತೊಳಿಬೇಕು. ಮಧ್ಯಾಹ್ನ ತೊಳಿದ್ರೆ ಆಫೀಸಲ್ಲಿ ಇರ್ತೀವಿ, ಮನೇಲಿದ್ದರೆ ಮಧ್ಯಾಹ್ನನೂ ತೊಳಿಬೇಕು, ರಾತ್ರಿಗೂ ತೊಳಿಬೇಕು, ಸಂಜೆ ಬಂದಮೇಲೆ ಮತ್ತು ರಾತ್ರಿ ಊಟ ಆದಮೇಲೂ ತೊಳಿಬೇಕು. ಪಾತ್ರೆ ತೊಳೆಯೋದು ಬಿಟ್ಟು ಬೇರೆ ಏನು ಕೆಲಸ ಇರೋಲ್ಲ. ಯಾರೆಲ್ಲ ನಂತರ ಕೆಲಸಕ್ಕೆ ಹೋಗ್ಕೊಂಡು ಬಂದು ವ್ಲಾಗ್ಸ್ನ ಮಾಡ್ತಾಯಿದ್ದೀರಾ, ಹೆಣ್ಮಕ್ಳು ಎಕ್ಸ್ಪೆಷಲಿ ಹೆಣ್ಮಕ್ಳು, ಯಾರೆಲ್ಲ ಕೆಲ್ಸಕ್ಕೆ ಹೋಗಿ ಬಂದು ಹೆಣ್ಮಕ್ಳು ವ್ಲಾಗ್ಸ್ನ ಮಾಡ್ತೀರಾ ಅಂತಾರೆ ಕಮೆಂಟ್ ಮಾಡಿ. ನಾನು ನಿಮ್ಮ ವೀಡಿಯೋಸ್ನ ನೋಡ್ತೀನಿ, ವ್ಲಾಗ್ಸ್ ಹೇಗಿದೆ ಅಂತ. ಏನೋ ಕಲ್ತ್ಕೊಳ್ಳೋದಿದ್ರೆ ನಿಮ್ಮಿಂದ ನಾನು ಕಲ್ತ್ಕೋತೀನಿ. ಹಾಗೆ ನನ್ನ ವೀಡಿಯೋಸ್ನು ನೀವು ಕೂಡ ವಾಚ್ ಮಾಡಿ ಅಂತ ಹೇಳ್ತಾ, ಎಸ್ ಗೈಸ್, ಎಲ್ಲ ಪಾತ್ರೆ ತೊಳೆದಾಕ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಸಿಗ್ತೀನಿ ಗೈಸ್. ಮಾತಾಡ್ತಾ ಇದ್ದರೆ ಇಪ್ಪತ್ತು ನಿಮಿಷ ಆಗುತ್ತೆ ವೀಡಿಯೋ. ಆಮೇಲೆ ಈಗಲೇ ಹದಿನೈದು ನಿಮಿಷದ ಒಂದು ವೀಡಿಯೋ ಹಾಕಿದ್ದೀನಿ, ಯಾರು ನೋಡೇ ಇಲ್ಲ ವ್ಲಾಗ್ನ. ತೊಳೆದ್ಬಿಟ್ಟು ಸಿಗ್ತೀನಿ ಗೈಸ್. ಎಸ್ ಗೈಸ್, ಪಾತ್ರೆ ಎಲ್ಲ ತೊಳೆದಿದ್ದಾಯಿತು ನೋಡಿ, ಫುಲ್ ಶಿಂಕ್ ಕ್ಲೀನ್. ಒಂದೆರಡು ತಟ್ಟೆ ಅವೆ ನನ್ನ ಮಗಳದು, ಅದು ಎದ್ದಾಗ ಹಂಗೆ ಇರಬೇಕು, ತೊಳೆದ್ಬಿಟ್ಟಿದ್ರೆ ಬಡ್ಕೊತಾಳೆ. ಅವಲಕ್ಕಿ ಏನು ಇಟ್ಕೊಂಡು ನೋಡೆ ತಿನ್ನೋಕ್ಕೆ, ಎದ್ಮೇಲೆ ತೊಳೆದಾಕ್ತೀನಿ. ಅದೊಂದು ಎರಡು ಪ್ಲೇಟ್ ಊಟದ ಜೊತೆ ಒಟ್ಟಿಗೆ ತೊಳೆದಾಕ್ತೀನಿ ಊಟ ಆದಮೇಲಿಂದು. ಹೋ, ನೀಟಾಗಿದೆ. ಇದೆಲ್ಲ ಪಾತ್ರೆ ಒರೆಸಿದ್ದೀನಿ, ಸ್ವಲ್ಪ ಹಸಿ ಹಸಿ ಇದೆ, ಹಾಗೆ ಆರಕ್ಕೆ ಬಿಟ್ಟಿದ್ದೀನಿ. ಈಗ ಸರಿ ಮಾಡ್ಕೋಬೇಕು ಅವಳಿಗೆ. ಟಬ್ಬಲ್ಲಿರೋ ಬಟ್ಟೆ ಇದು ಪಾತ್ರೆ ಎಲ್ಲ ಒರೆಸ್ಬಿಟ್ಟಿದ್ದೀನಿ ನೋಡಿ. ಈ ಥರ ಕಾಟನ್ ಬಟ್ಟೆಗಳು ಇಟ್ಕೊಂಡು ಒರೆಸ್ಕೊಳ್ತೀನಿ ನಾನು. ಈಗ ಸರಿ ಮಾಡ್ಕೊಳ್ಳೋಣ ಬನ್ನಿ ಗೈಸ್. ಸರಿ ಮಾಡ್ಕೋತಾ ಇದ್ದೀನಿ. ಈಗ ಮಾಡಿಟ್ಬಿಟ್ಟು ಎಂಟು ಮೂವತ್ತ್ಮೂರು ಇದು ಮಾಡೋಷ್ಟಿಗೆ ಇನ್ನೊಂದು ಐದು ನಿಮಿಷ ಆಗುತ್ತೆ. ಅವಳನ್ನ ಎದ್ದೊಳಿಸ್ಕೊಂಡು ಟೆಂಪಲ್ಗೆ ಹೊರಡ್ತೀವಿ. ಬರೋಷ್ಟೊತ್ತಿಗೆ ತಣ್ಣಗಾಗಿರುತ್ತೆ, ಬಂದಿದ ತಕ್ಷಣ ಅವಳಿಗೆ ತಿನ್ಸೋಕೆ ಸರಿ ಹೋಗುತ್ತೆ. ಈಗಲೇ ಮಳಿ ಮಲ್ಕೊಂಬಿಟ್ಟವಳೆ ಎದ್ದಾಳ್ತಾಳ, ಮತ್ತು ಇನ್ನು ನೈಟ್ ಮಲಗ್ತಾಳ ಇಲ್ವಾ ಅನ್ನೋದೇ ಗೊತ್ತಿಲ್ಲ, ಏನು ಕತೆ ಕೊಡ್ತಾಳೆ ಅಂತ. ಇದ್ರಲ್ಲಿ ಹಂಗೆ ಬಾದಾಮಿ ನೆನೆ ಹಾಕ್ಕೊತೀನಿ.
ಗೈಸ್, ಎಲ್ಲ ಹಂಗಂಗೆ ಇಟ್ಕೊಂಡಿದ್ದೀನಿ, ನಾನೇನು ಅಷ್ಟೊಂದು ಐಟಮ್ಸ್ ಇಟ್ಕೊಳ್ಳಲ್ಲ ಕಬೋರ್ಡಲ್ಲಿ. ಈಗ ವರಮಹಾಲಕ್ಷ್ಮಿಗೆ ಕ್ಲೀನ್ ಮಾಡಬೇಕಲ್ವಾ, ಸೊ ಹಂಗಾಗಿ ಕ್ಲೀನ್ ಮಾಡಾದ್ಮೇಲೆ ಬಾಕ್ಸ್ ಹಾಕ್ಕೊಳ್ತೀನಿ. ಇಷ್ಟು ಬಾದಾಮಿನ ಈಗ ತೊಳ್ಕೊಂಡು ನೆನೆಸ್ಕೊತೀನಿ. ತೊಳ್ಕೊಂಡು ನೆನೆಸಿಟ್ಟಿದ್ದೀನಿ ಗೈಸ್ ಬಾದಾಮಿನ. ಸೊ ಅದಕ್ಕೆ ಒಂದೊಂದು ಬಟ್ಲು ಎಲ್ಲ ತೆಗೆದಿಟ್ಟಿದ್ದೀನಿ ಮೇಲೆ. ಈಗ ಬಾದಾಮಿ ನೆನೆಸಿದಾಯಿತು. ಸರಿ ಮಾಡಿ ಸರಿ ತಣ್ಣಗಾಗಕ್ಕೆ ಒಂದು ಬಟ್ಲಲ್ಲಿ ಇಟ್ಬಿಟ್ಟು ಹೊರಡೋದು ಗೈಸ್. ಹೊರಡುವಾಗ ಸಿಗ್ತೀನಿ.
ಎಸ್ ಗೈಸ್, ದೇವಸ್ಥಾನದ ಹತ್ರ ಬಂದ್ವಿ. ನನ್ನ ಮಗಳು ನಿದ್ದೆ ಹೊಡಿತಾ ಇದ್ದು ಎದ್ಬಿಟ್ಟು ಹೇಗೆ ನೋಡ್ತಾಳೆ ನೋಡ್ರಿ. ಇಲ್ಲಿ ಬಂದು ನೋಡಿದ್ರೆ ನಾಳೆ ಅಂದರೆ ಇವತ್ತಿನ ದಿನ ನಾನು ವೀಡಿಯೋ ಹಾಕ್ತಾಯಿದ್ದೀನಲ್ಲ, ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದು, ಇವರು ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಬರ್ತಾ ಇದ್ದಾರೆ. ರಜತ ರಥೋತ್ಸವ ಉದ್ ಉದ್ಘಾಟನೆ ಇದೆ, ಅಂದರೆ ನಮ್ಮ ಯಲಹಂಕದಲ್ಲಿರುವಂಥ ರಾಘವೇಂದ್ರ ಸ್ವಾಮಿ ಮಠದಲ್ಲಿ. ಸೊ ಅಲ್ಲಿಗೆ ಅವರು ಇವತ್ತು ಬರ್ತಾ ಇದ್ದಾರೆ. ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಲ್ಲ, ಇದೇ ದಿನ ಶುಕ್ರವಾರ ಹದಿನೆಂಟನೇ ತಾರೀಕು ಜುಲೈ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು. ಸೊ ಯಾರೆಲ್ಲ ಯಲಹಂಕದಲ್ಲಿ ಇದ್ದೀರೋ ಅವರು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದರೆ ಅವರನ್ನು ಇವತ್ತು ಭೇಟಿ ಮಾಡ್ಬೋದು. ಸಂಜೆ ಆರೂವರೆಯಿಂದ ಏಳು ಗಂಟೆಗೆ ರಜತ ರಥೋತ್ಸವ ಮ ಉದ್ಘಾಟನೆ ಇರೋದು. ಸೊ ಈ ವಿಡಿಯೋನ ನೋಡಿದ್ರೆ ಶೇರ್ ಮಾಡಿ, ಯಾರಾದರೂ ಅವರನ್ನು ನೋಡಬೇಕು ಅಂದವ್ರು ಬರಬಹುದು. ಎಸ್, ಅಲ್ಲಿಂದ ಮನೆಗೆ ಬಂದು ಅನ್ನ ಬೇಳೆ ಸಾಂಬಾರು ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇವತ್ತು ನಾನು ಏನು ಮಂಡಿ ನಮಸ್ಕಾರ ಬರುತ್ತಲ್ಲ, ಅದ್ರ ಪ್ರದಕ್ಷಿಣೆ ಹಾಕಿದೆ, ಕಾಲು ಎತ್ತಿಡೋಕ್ಕೂ ಆಗ್ತಾಯಿಲ್ಲ. ಹಾಗಾಗಿ ವ್ಲಾಗ್ನ ಅಲ್ಲಿಗೆ ಸ್ಟಾಪ್ ಮಾಡಿದ್ದೀನಿ. ಊಟ ಮಾಡಿ ಮಲಗೋದಷ್ಟೇ ಕೆಲಸ. ಸೊ ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋ ಜೊತೆಗೆ. ಅಲ್ಲಿವರೆಗೂ ಕಾಯ್ತಾರಿ. Love you all, bye.